ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೇ ದರತಹಿ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಆತ್ಮೀಯ ಆಸ್ತಿಕ ಬಂಧುಗಳಿಗೆ ನಮ್ಮ ದೈವ ದರ್ಶನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸುತ್ತಾ, ಆಸ್ತಿಕರೇ, ಇವತ್ತು ಮತ್ತೊಂದು ಪರಮ ಪವಿತ್ರವಾಗಿರ್ತಕ್ಕಂಥ, ಶಕ್ತಿಶಾಲಿಯಾಗಿರ್ತಕ್ಕಂಥ, ಅಷ್ಟೇ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ನಾನು ಇವತ್ತೊಂದು ದಿವಸ ತಮಗೆ ದೈವ ದರ್ಶನ ಮಾಡಿಸ್ತಾ ಇದ್ದೀನಿ. ನಮ್ಮೆಲ್ಲರ ಮೋಕ್ಷಕಾರಕ ಮಹಾವಿಷ್ಣುವಿನ ಶ್ರೀನಿವಾಸನ ದರ್ಶನವನ್ನು ತಮ್ಮೆಲ್ಲರಿಗೂ ಮಾಡಿಸ್ತಾ ಇದ್ದೀನಿ. ಅದೇ ತುಮಕೂರಿನ ಹೆಸರುವಾಸಿಯಾಗಿರ್ತಕ್ಕಂಥ ಕೂರ್ಮಗಿರಿ ಕ್ಷೇತ್ರ ಅಥವಾ ಈ ಬೆಟ್ಟ ಅಂತೇಳಿ ಕರೀತಾರೆ. ಕೂರ್ಮಗಿರಿ ಕ್ಷೇತ್ರ ಅಂತಲೂ ಕರೀತಾರೆ, ಇಕ್ಕಲ್ಲಪ್ಪನ ಬೆಟ್ಟ ಅಂತಲೂ ಕರೀತಾರೆ, ಶ್ರೀನಿವಾಸಗಿರಿ ಅಂತಲೂ ಕರೀತಾರೆ, ವೆಂಕಟೇಶ್ವರ ಗಿರಿ ಅಂತಲೂ ಕರೀತಾರೆ. ಇದು ತುಮಕೂರಿಂದ ಬಹಳ ಹತ್ತಿರವಾಗಿರ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರದ ದರ್ಶನ ತಮ್ಮ ಎಲ್ರಿಗೂ ಮಾಡಿಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ನಿಮ್ಮೆಲ್ಲರಿಗೂ ಮೋಕ್ಷಕಾರಕ, ಮೋಕ್ಷವನ್ನು ಕರುಣೆ ಮಾಡ್ತಕ್ಕಂಥವನು ಮಹಾವಿಷ್ಣು ಅಂತ ಒಂದು ಪರಿ ಪವಿತ್ರವಾದ ಕ್ಷೇತ್ರದ ದರ್ಶನ ನಮ್ಮೆಲ್ಲರಿಗೂ ಮಾಡಿಸ್ತಾ ಇದ್ದೀನಿ. ನೋಡಿ, ಶ್ರಾವಣ ಮಾಸ, ಶ್ರಾವಣ ಶನಿವಾರದಿಂದ ಆ ಕ್ಷೇತ್ರದ ದರ್ಶನ ಮಾಡಿ ನೀವೆಲ್ಲರೂ ಸಹ ಅದರ ಪುಣ್ಯವನ್ನ ಪಡ್ಕೊಳ್ಳಿ ಅಂತ ಹೇಳಿ. ಇದರ ಒಂದು ಒಂದು ಸ್ಥಳವನ್ನು ಹೇಳೋದಾದ್ರೆ, ದೂರವನ್ನು ಹೇಳೋದಾದ್ರೆ, ತುಮಕೂರಿನಿಂದ ನೀವು ಊರ್ಡಿಗೆರೆಗೆ ಬರಬೇಕು. ಊರ್ಡಿಗೆರೆಯಿಂದ ಬಲಭಾಗಕ್ಕೆ ತಿರುಗಿದಾಗ ನೀವು ಕೆಂಪು ಹಳ್ಳಿ ಅಂತೇಳಿ ಒಂದು ಮಾರ್ಗ ಸಿಗುತ್ತೆ. ಆ ಕೆಂಪು ಹಳ್ಳಿಯಿಂದ ನೀವು ಮುಂದಕ್ಕೆ ಹೋದ್ರೆ, ಸ್ವಲ್ಪ ಮುಂದಕ್ಕೆ ಹೋದ್ರೆ ನಿಮಗೆ ಬಯಲು ಆಂಜನೇಯ ಸ್ವಾಮಿ ಅಂತ ಸಿಗುತ್ತೆ. ಕೆಂಪು ಹಳ್ಳಿನಲ್ಲಿ ಯೂ ಟರ್ನ್ ತಗೊಂಡ್ರೆ ನಿಮಗೆ ಕೂರ್ಮಗಿರಿ ಕ್ಷೇತ್ರದ ದರ್ಶನ ನಿಮ್ಮೆಲ್ರಿಗೂ ಸಿಗುತ್ತೆ. ಯಾಕೆ ಕೂರ್ಮಗಿರಿ ಅಂತ ಕರೀತಾರೆ ಅಂದ್ರೆ, ದೂರದಿಂದ ಆ ಬೆಟ್ಟವನ್ನು ನೀವು ನೋಡ್ತಾ ಹೋದ್ ಹೋಗ್ಬೇಕಾದ್ರೆ ನೋಡಿದ್ರೆ ಆಮೆ ಆಕಾರದಲ್ಲಿ ಕಾಣಿಸುತ್ತೆ ಆ ಬೆಟ್ಟ. ಅದಕ್ಕೆ ಕೂರ್ಮಗಿರಿ ಮಹಾವಿಷ್ಣುವಿನ ಸನ್ನಿಧಾನ, ಶ್ರೀನಿವಾಸನ ಸನ್ನಿಧಾನ ಅಂತ ಹೇಳಿ ಆ ಕ್ಷೇತ್ರವನ್ನ ಕರೀತಾರೆ. ಇಕ್ಕಲಪ್ಪನ ಬೆಟ್ಟ ಅಂತಲೂ ಕರೀತಾರೆ ಆ ಒಕ್ಲಿರ್ತಕ್ಕಂಥ ಜನ. ಅದಕ್ಕೋಸ್ಕರ, ಯಾಕೆಂದ್ರೆ ಇದು ಅತ್ಯಂತ ಶಕ್ತಿಶಾಲಿ ಕ್ಷೇತ್ರ. ಯಾಕೆಂದ್ರೆ ಮಹಾವಿಷ್ಣುವನನ್ನ ಅಲ್ಲಿಗೆ ಕರೆಸ್ಬೇಕಾದ್ರೆ ಅಗಸ್ತ್ಯ ಮಹಾಮುನಿಗಳಿಗೆ ತಪಸ್ಸಿಗೆ ಮೆಚ್ಚಿ, ಅಗಸ್ತ್ಯ ಮಹಾಮುನಿಗಳು ಇಲ್ಲಿ ಪ್ರವಾಸವನ್ನು ಮಾಡಬೇಕಾದ ಸಂದರ್ಭದಲ್ಲಿ ಅಲ್ಲಿ ತಪಸ್ಸನ್ನು, ಘೋರ ತಪಸ್ಸನ್ನು ಆಚರಿಸಿದಾಗ ಅವನ ತಪಸ್ಸಿಗೆ ಮೆಚ್ಚಿ ವಿಷ್ಣು ದರ್ಶನವನ್ನು ಕೊಡ್ತಾನೆ. ಸ್ವಾಮಿ ದರ್ಶನವನ್ನು ಕೊಟ್ಟು ಅವನೊಂದು ಮಾತು ಹೇಳ್ತಾ, ನಾನು ಭೂಲೋಕದಲ್ಲಿ ಶ್ರೀನಿವಾಸನಾಗಿ ಜನ್ಮ ತಳೆಯೋದಕ್ಕಿಂತ ಮುಂಚೆ ಇಲ್ಲಿ ದರ್ಶನವನ್ನು ಕೊಟ್ಟು ನಾನು ಹೋಗ್ತಾ ಇದ್ದೀನಿ ಅಂತೇಳಿ ಈ ಒಂದು ತಿರುಪತಿಯಲ್ಲಿ ನೆಲೆಸೋದಕ್ಕಿಂತ ಮುಂಚೆ ಇಲ್ಲಿ ಬಂದು ದರ್ಶನ ಕೊಟ್ಟು ಇಲ್ಲಿ ನೆಲೆಸಿರ್ತಕ್ಕಂಥದ್ದು. ಈ ಕ್ಷೇತ್ರದಲ್ಲಿ ನಾಲ್ಕು ಅಡಿ ಇರ್ತಕ್ಕಂಥ ಮಹಾವಿಷ್ಣು ವೆಂಕಟೇಶ್ವರ ಶ್ರೀನಿವಾಸ ಸಾಲಿಗ್ರಾಮ ರೂಪದಲ್ಲಿ ಉದ್ಭವ ಆಗಿದ್ದಾನೆ. ಅದನ್ನು ಮುಂದಿನ ವಿಡಿಯೋ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾರೆ. ಆ ಸನ್ನಿಧಾನವನ್ನು ನೋಡಿ ಪವಿತ್ರ ಎಲ್ಲರೂ ಪುಣ್ಯವನ್ನು ಸಂಪಾದನೆ ಮಾಡಿ. ಸಾಲಿಗ್ರಾಮದಲ್ಲಿ ಉದ್ಭವವಾಗಿರ್ತಕ್ಕಂಥದ್ದು, ನಂತರ ಅದರ ಹಿಂಭಾಗದಲ್ಲಿ ನಾಲ್ಕು ಅಡಿ ರೂಪದಲ್ಲಿ ಮಹಾವಿಷ್ಣುವಿನ ಒಂದು ವಿಗ್ರಹವನ್ನ ಕೆತ್ತಲೆ ಸಾವಿರ ವರ್ಷಗಳಿಂದಲೇ ಮಾಡಿದ್ದಾರೆ. ಅಗಸ್ತ್ಯ ಮಹಾಮುನಿಗಳಿಗೆ ತಪಸ್ಸಿಗೆ ಮೆಚ್ಚಿ ಉದ್ಭವವಾಗಿರ್ತಕ್ಕಂಥ ಸಾಲಿಯ ಸಾಲಿಗ್ರಾಮದ ಶ್ರೀನಿವಾಸ ಕ್ಷೇತ್ರ ಸನ್ನಿಧಾನ ನೀವೆಲ್ಲರೂ ನೋಡಿ ಪುನೀತರಾಗಿ ಅಂತೇಳಿ ಮುಂದಿನ ಇದರಲ್ಲಿ ನಿಮಗೆ ವಿಡಿಯೋವನ್ನು ತೋರಿಸ್ತಾರೆ. ಆ ಕ್ಷೇತ್ರದ ದರ್ಶನವನ್ನು ಮಾಡಿ ಮುಂದೆ ದಿನ ಪ- ಪವಿತ್ರ ದಿನ ಪಡ್ಕೊಳ್ಳಿ, ಪುಣ್ಯವನ್ನು ಪಡ್ಕೊಳ್ಳಿ ಅಂತೇಳಿ ಮುಂದಿನ ಇದರ ದಿನಗಳಲ್ಲಿ ನಾನು ನಿಮಗೆ ಅದರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಬನ್ನಿ, ಎಲ್ಲ ಈಗ ಆ ಕ್ಷೇತ್ರದ ಒಂದು ದರ್ಶನವನ್ನ ನಾವೆಲ್ಲರೂ ಮಾಡೋಣ.
ನೋಡಿ, ದೇವಸ್ಥಾನದ ಸುತ್ತಮುತ್ತ ಪರಿಸರದ ವಾತಾವರಣವನ್ನು ತೋರಿಸ್ತಾ ಇದ್ದಾರೆ. ಈ ದೇವಸ್ಥಾನ ಇರ್ತಕ್ಕಂಥದ್ದು ಸ್ವಲ್ಪ ಸಮುದ್ರ ಮಟ್ಟದಿಂದ ಎತ್ತರ, ಆದರೂ ಸಹ ತುಂಬ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಇದು. ಸುತ್ತಮುತ್ತಲು ಡ್ರೈ ಫಾರೆಸ್ಟ್ ಏರಿಯಾ ಇದು. ಈ ಫಾರೆಸ್ಟ್ ಏರಿಯಾದಲ್ಲಿ ಈ ಒಂದು ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥದ್ದು. ನೋಡಿ, ಅಡ್ರೆಸ್ ತೋರಿಸ್ತಾ ಇದ್ದಾರೆ. ಕೂರ್ಮಗಿರಿ ಪುಣ್ಯಕ್ಷೇತ್ರ ಕೆಂಪುಹಳ್ಳಿ ಅಂತೇಳಿ ಬರುತ್ತೆ. ಇದನ್ನು ಹಿಕ್ಕಲ್ ಬೆಟ್ಟ ಅಂತಲೂ ಬರುತ್ತೆ, ಹಿಕ್ಕಲ್ ಬೆಟ್ಟ ಅಂತಲೂ ಕರೀತಾರೆ. ಇದು ಶ್ರೀನಿವಾಸನ ಸನ್ನಿಧಾನ, ವೆಂಕಟೇಶ್ವರನ ಸನ್ನಿಧಾನ, ಲಕ್ಷ್ಮೀ ವೆಂಕಟೇಶ್ವರ ಸನ್ನಿಧಾನ ಅಂತಲೂ ಸಹ ಕರಿಬೋದು. ಅದರ ಹೊರಾಂಗಣ ಚಿತ್ರೀಕರಣ ತೋರಿಸ್ತಾ ಇದ್ದಾರೆ. ರಸ್ತೆದು ಹೊರ ಪ್ರವೇಶ ದ್ವಾರ. ನಾನು ಮೊದಲೇ ಹೇಳಿದಾಗೆ ಸುತ್ತಲೂ ಈ ಒಂದು ಫಾರೆಸ್ಟ್ ಏರಿಯಾ, ಬೆಟ್ಟ ಸಮುದ್ರ ಮಟ್ಟಕ್ಕಿಂತಲೂ ಎತ್ತರ ಇದೆ. ಅತ್ಯಂತ ಫಾರೆಸ್ಟ್ ಏರಿಯಾದಲ್ಲಿ ಇದನ್ನು ನಿರ್ಮಾಣ ಆಗಿರ್ತಕ್ಕಂಥದ್ದು. ಆಗಲೇ ಇದು ಸಹ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಈಗ ಇದು ನವೀಕರಣ ಸಹ, ಇದು ಮುಂದೆ ನವೀಕರಣಗಳು ಮಾಡೋದಕ್ಕೆ ಸಹ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸುತ್ತಲಾಗಿರ್ತಕ್ಕಂಥ ಒಂದು ಅರಣ್ಯ ಸಂಪತ್ತನ್ನು ಸಹ ನಾವು ನೋಡ್ಬೋದು ಇಲ್ಲಿ. ಆ ಮಧ್ಯದಲ್ಲಿ ಸ್ವಾಮಿ ಸ್ಥಿತನಾಗಿ ಸ್ವ ಶತಮಾನಗಳ ಕಾಲ ಇಲ್ಲಿ ನೆಲೆಸಿರ್ತಕ್ಕಂಥದ್ದು. ಇಲ್ಲಿ ಸಾಲಿಗ್ರಾಮ ರೂಪದಲ್ಲಿ ಸ್ವಾಮಿ ಇಲ್ಲಿ ಉದ್ಭವ ಆಗಿ ನಂತರ ಹಿಂದ್ಗಡೆ ಸ್ವಾಮಿ ವಿಗ್ರಹವನ್ನು ಸಹ ಅಗಸ್ತ್ಯ ಮಹಾಮುನಿಗಳ ಕಾಲದಲ್ಲಿ ಕೆತ್ತಲ್ಪಟ್ಟಿರ್ತಕ್ಕಂಥದ್ದು. ನೋಡಿ, ಅದರ ಒಂದು ಪ್ರಕೃತಿ ಸೌಂದರ್ಯವನ್ನು ನೋಡಿ, ಎಷ್ಟು ಹಸಿರುಮಯವಾಗಿರ್ತಕ್ಕಂಥದ್ದು. ಆ ಒಂದು ಶ್ರೀನಿವಾಸನ ಸನ್ನಿಧಾನದಲ್ಲಿ ನಾವು ಕೂತ್ಕೊಂಡು ಭಕ್ತಿಯನ್ನು ನಾವು ತೋರಿಸ್ಬೇಕಾಗ್ತದೆ. ಅಲ್ಲಿ ಹೋದಾಗ ಓಂ ನಮೋ ಭಗವತಿ ವಾಸುದೇವಾಯ ಅಂತ ನೀವು ಹೇಳ್ಕೊಂಡ್ರೆ ಸಾಕು. ಅಥವಾ ಓಂ ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಅಂತನಾದರೂ ಹೇಳ್ಕೊಳ್ಳಿ. ನೀವು ಯಾವುದೇ ದೇವಾಲಯಕ್ಕೆ ಹೋದಾಗ ಆ ದೇವಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಮಂತ್ರವನ್ನು ಹೇಳಿದ್ರೆ ಅಲ್ಲಿನ ನೆಗೆ ಒಂದು ಪಾಸಿಟಿವ್ ಎನರ್ಜಿ ನಿಮಗೆ ಬರುತ್ತೆ. ಅಥವಾ ಅಲ್ಲಿ ದೇವ್ರದ್ದು ಬರಲಿಲ್ಲ ಅಂದ್ರೂ ಸಹ ಯಾವುದಾದ್ರು ಒಂದು ಮಂತ್ರವನ್ನು ಸಹ ನೀವು ಹೇಳಿದ್ರೆ ಸಿದ್ಧಿ ಆಗುತ್ತೆ. ಬರೀ ಪೂಜೆ ಮಾಡಿಸೋದ್ರಿಂದ ಸಿದ್ಧಿ ಆಗೋದಿಲ್ಲ. ಮಂತ್ರ ಪಠಣೆಗೆ ಪ್ರಥಮ ಸ್ಥಾನ, ನಂತರ ಪೂಜೆಗೆ. ಹಾಗಾಗಿ ನಾವು ತೋರಿಸ್ತಕ್ಕಂಥದ್ದೆಲ್ಲ ಸಹ ನಿಮಗೆ ಈ ಋಷಿಮುನಿಗಳಿಂದ ಸ್ಥಾಪನೆ ಆಗಿರ್ತಕ್ಕಂಥದ್ದು. ನಂತರ ಹೆಚ್ಚು ನಮಗೆ ಪಾಸಿಟಿವ್ ಎನರ್ಜಿ ಇರ್ತಕ್ಕಂಥ ದೇವಾಲಯ ದರ್ಶನವನ್ನೇ ನಮ್ಮ ಚಾನಲ್ನಲ್ಲಿ ನಿಮಗೆ ಹೆಚ್ಚು ತೋರಿಸ್ತಕ್ಕಂಥದ್ದು. ಹಾಗಾಗಿ ನಾವು ಮಂತ್ರ ಪಠಣೆಯನ್ನು ಮಾಡಿದಷ್ಟು ನಿಮಗೆ ಹೆಚ್ಚು ಒಳ್ಳೆಯದಾಗುತ್ತೆ. ದೇವಸ್ಥಾನದಲ್ಲಿ ಹರಕೆ ಹೊತ್ತಿರ್ತಕ್ಕಂಥವ್ರು ನೋಡಿ ಆ ಒಂದು ಆರತಿ ಆರತಿಯನ್ನು ಸಹ ಮಾಡ್ಕೊಳ್ತಾರೆ. ಅದನ್ನು ತಂಬಿಟ್ಟಿನ ಆರತಿ ಅಂತ ಕರೀತಾರೆ. ಅದನ್ನು ಮಾಡ್ತಾ ಇದ್ದಾರೆ ಹೆಣ್ಮಕ್ಳು. ಇಲ್ಲಿ ಯಾಕೆ ಮಾಡಿಸ್ತಾರೆ ಅಂತಂದರೆ ತಮಗೆಲ್ಲರಿಗೂ ಗೊತ್ತೇ ಇದೆ, ವಿವಾಹ ಆಗದೆ ಇರ್ತಕ್ಕಂಥವ್ರು ಅಥವಾ ಮಕ್ಕಳ ಸಂತಾನ ಭಾಗ್ಯಕ್ಕೋಸ್ಕರನಾದ್ರು ಹರಕೆ ಹೊತ್ಕೊಂಡಿರ್ತಕ್ಕಂಥವ್ರು ಈ ಒಂದು ಶ್ರಾವಣ ಶನಿವಾರ ದಿವಸ ಬಂದು ಈ ಥರ ಎಲ್ಲ ಕಾರ್ಯಗಳನ್ನು ಮುಗಿಸ್ತಾರೆ. ನಂತರ ಬರ್ತಕ್ಕಂಥ ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಸಹ ದಾನವನ್ನು ಮಾಡ್ತಾರೆ ಇಲ್ಲಿ. ಹಾಗಾಗಿ ಇದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ತುಮಕೂರಲ್ಲಿ, ಅದರಲ್ಲೂ ತುಮಕೂರಲ್ಲಿ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ ಇದು. ಚಿಕ್ಕದಾದ ಬೆಟ್ಟದಲ್ಲಿ ನೆಲೆಸಿದ್ರು ವಿಶೇಷವಾಗಿ ನೆಲೆಸಿರ್ತಕ್ಕಂಥದ್ದು. ಅಗಸ್ತ್ಯ ಮಹಾಮುನಿಗಳ ಕಾಲದಲ್ಲಿ ಪ್ರಸ್ಥಾಪನೆ ಆಗಿರ್ತಕ್ಕಂಥ ಒಂದು ದೇವಾಲಯ. ಚಿಕ್ಕದಾದ ದೇವಾಲಯ ಚಕ್ಕವಾಗಿದೆ. ಸುತ್ತಲಿನ ವಾತಾವರಣ ಅಷ್ಟು ಚೆನ್ನಾಗಿದೆ. ವಾತ ಉತ್ತಮವಾದ ಪರಿಸರ ವಾತಾವರಣ ನಮಗೆ ಇಲ್ಲಿ ಕಂಡು ಬರುತ್ತೆ. ಇಲ್ಲಿ ಕಾಲ್ನಡಿಗೆನೂ ನೋಡಿ, ಬೆಟ್ಟ ಹತ್ತುವವರು ಹೋಗೋವರೆಗೂ ಇದೊಂದು ದಾರಿ ಇದೆ. ಕಾಲ್ನಡಿಗೆ ಅಂತ ಕರಿತೀವಲ್ಲ, ಆ ಥರ ಬೆಟ್ಟ ಹತ್ತು ಹೋಗೋವರೆಗೂ ಇದೊಂದು ಅವಕಾಶ ಇದೆ. ಹಾಗೆ ವೆಹಿಕಲ್ಲು ಸಹ ನೇರವಾಗಿ ಬೆಟ್ಟಕ್ಕೆ ಹೋಗುತ್ತೆ. ನಾ ಒಂದು ಕಾರಾಗಿರ್ಬೋದು, ದ್ವಿಚಕ್ರ ವಾಹನವರೆಗೂ, ನಾಲ್ಕು ಚಕ್ರ ವಾಹನಗಳು ಹೋಗುತ್ತೆ. ಇಲ್ಲಿ ಬೆಟ್ಟ ಹತ್ತೋವರೆಗೂ ಇದೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಮುಡಿ ಕಾರ್ಯಕ್ರಮ ಅಂತ ಸಾಕಷ್ಟು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರುತ್ತೆ. ಭಕ್ತಾದಿಗಳು ಇಲ್ಲಿ ಬಂದು ಹರಸ್ಕೊಂಡಿರ್ತಾರೆ, ಆ ಕಾರ್ಯಕ್ರಮಗಳನ್ನೆಲ್ಲ ಮಾಡಿಸ್ತಾರೆ. ಸುತ್ತ ನಾನು ಹೇಳಿದಲ್ಲ, ಇಡೀ ನೋಡಿ ಕ್ಯಾಸಂದ್ರ ಆಗಿರ್ಬೋದು, ತುಮಕೂರು, ಊರ್ಡಿಗೆರೆ ಎಲ್ಲ ನಾವು ನಗರ ಪ್ರದೇಶಗಳನ್ನು ಇಲ್ಲಿಂದಲೇ ನೋಡ್ಬೋದು. ಅಷ್ಟು ಚೆನ್ನಾಗಿ ವಾತಾವರಣ, ಎಷ್ಟು ಚೆನ್ನಾಗಿದೆ, ಶುಭ್ರವಾದಂಥ ವಾತಾವರಣ, ಬಹಳ ಎತ್ತರವಾಗಿರ್ತಕ್ಕಂಥ ಒಂದು ವಾತಾವರಣದಲ್ಲಿ ಅತ್ಯಂತ ಹೆಚ್ಚು ನಮಗೆ ಸುಂದರಮಯವಾಗಿ ಕಾಣಿಸ್ತಕ್ಕಂಥದ್ದು. ನಮಗೆ ವಿಷ್ಣುವಿನ ದರ್ಶನ ಅಂತಲ್ಲ, ನೀವು ಯಾವುದೇ ಒಂದು ದೇವಾಲಯಗಳಿಗೆ ಹೋದಾಗಲೂ ಸಹ ಭಕ್ತಿಯನ್ನು ಮೊದಲು ತಗೊಂಬನ್ನಿ, ಪೂಜೆಯನ್ನು ಸೆಕೆಂಡ್ರಿ ಮಾಡಿ. ಭಕ್ತಿ ಇಲ್ಲದ ಪೂಜೆ ಅದು ಅದು ಸ ಭಗವಂತನಿಗೆ ಸಲ್ಲಲ್ಲ. ಅದಕ್ಕೆ ಮಂತ್ರ ಪಠಣೆಯಿಂದ ನೀವು ಭಗವಂತನ ಕರೆದ್ರೆ ಖಂಡಿತವಲ್ಲೂ ಆ ಮಂತ್ ಆ ಭಗವಂತ ನಿಮ್ಮ ಕರೆಗೆ ಹೋಗ್ಕೊಡ್ತಾನೆ ಅಂತ ಹೇಳ್ಬೋದು. ಅದೇ ನಮ್ಮ ಚಾನಲಲ್ಲಿ ನಿಮಗೆ ತಿಳಿಸ್ಕೊಡ್ತಕ್ಕಂಥ ಸಾರ. ನೋಡಿ, ವಾತಾವರಣವೂ ಸಹ ತಿಳಿಯಾಗಿದೆ, ನೋಡೋದಕ್ಕೊಂದು ಸುಂದರವಾಗಿ ಕಾಣಿಸ್ತಕ್ಕಂಥದ್ದು. ಸುತ್ತಲಿನ ವಾತಾವರಣ ಕವರ್ ಮಾಡಿದ್ದಾರೆ. ಬೆಟ್ಟ ಸುತ್ತಲೂ ಇದು ಬರೀ ಪೂರ್ತಿ ಬಂಡೆಗಳಿಂದ ಕೂಡಿದರೂ ಸಹ ಸುತ್ತಲಿನ ವಾತಾವರಣದಲ್ಲಿ ಹಸುರಿನ ವಾತಾವರಣವನ್ನು ನಾವು ನೋಡ್ಬೋದು. ಇಲ್ಲಿ ಇಲ್ಲಿ ಆ ಒಂದು ಊಟದ ವ್ಯವಸ್ಥೆಗೆ ಛತ್ರವನ್ನು ಸಹ ಕಟ್ಟಿದ್ದಾರೆ. ಶುಭ ಸಮಾರಂಭಗಳಿಗೆ ಸಮುದಾಯ ಭವನವೂ ಇದೆ ನೋಡಿ, ಅದನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಸ್ವಾಮಿ ತಾನೊಬ್ಬನೇ ನೆಲೆಸಿಲ್ಲ, ಪದ್ಮಾವತಿ ಮತ್ತು ಮಹಾಲಕ್ಷ್ಮಿ ಸಮೇತವಾಗಿ ಇಲ್ಲಿ ನೆಲೆಸಿರ್ತಕ್ಕಂಥದ್ದನ್ನು ನಾವು ನಾವು ನೋಡ್ಬೋದು. ಕಲಿಯುಗದಲ್ಲಿ ಪದ್ಮಾವತಿಗೋಸ್ಕರನೇ ಶ್ರೀನಿವಾಸ ಕ ಒಂದು ಧರೆಗೆ ಬಂದಿರತಕ್ಕಂಥದ್ದು. ಅದಕ್ಕೋಸ್ಕರ ಆ ವೆಂಕಟೇಶ್ವರನ ಸನ್ನಿಧಾನ ಶ್ರೀನಿವಾಸ ಎಲ್ಲಿರುತ್ತೋ ಅಲ್ಲಿ ಪದ್ಮಾವತಿ ಮತ್ತು ಮಹಾಲಕ್ಷ್ಮಿ ಸನ್ನಿ ಸನ್ನಿಧಾನವೂ ಇದ್ದೇ ಇರುತ್ತೆ. ಅದನ್ನೇ ನಿಮ್ಗೆ ತಾವು ತೋರಿಸ್ತಾ ಇರ್ತಕ್ಕಂಥದ್ದು. ಈಗ ನೋಡ್ತಾ ತೋರಿಸ್ತಾ ಇದ್ದಾರೆ ವಿಗ್ರಹ, ಅದು ಪದ್ಮಾವತಿ ಪಕ್ಕದಲ್ಲಿ ಲಕ್ಷ್ಮೀ ಅಮ್ಮನವರ ವಿಗ್ರಹವನ್ನು ನಾವು ನೋಡ್ಬೋದು ಈಗ. ಅದನ್ನೇ ತಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ನೋಡಿ, ಇದು ಪದ್ಮಾವತಿ ಅಮ್ಮನವರ ವಿಗ್ರಹ, ಅದರ ಪಕ್ಕದಲ್ಲಿರ್ತಕ್ಕಂಥದ್ದು ಮಹಾಲಕ್ಷ್ಮಿ ಅಮ್ಮನವರು. ಪದ್ಮಾವತಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನ ಅಂತಲೂ ಸಹ ಕರೀತಾರೆ. ನಾವು ಇಂಥ ಒಂದು ಪುಣ್ಯಕ್ಷೇತ್ರಗಳನ್ನು ಹೆಚ್ಚು ನಮ್ಮ ಚಾನಲ್ನಲ್ಲಿ ತೋರಿಸ್ತಕ್ಕಂಥದ್ದು ನಿಮಗೆ ಅನುಕೂಲ ಆಗಲಿ, ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ಕರ್ಮಗಳು ಕಳೀಲಿ ಅನ್ನೋದಕ್ಕೋಸ್ಕರ ನಾವು ತೋರಿಸ್ತೇವೆ. ನೋಡಿ, ತಾಯಿ ಜಗನ್ಮಾತೆಗೆ ಮಹಾಮಂಗಳಾರತಿ ಅರ್ಚಕರಿಂದ ನಡೀತಾ ಇದೆ.
ನೋಡಿ, ಬಂಡೆಯನ್ನು ಕೊರೆದು ನೋಡಿ, ಅಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿ, ಬಂಡೆಯಲ್ಲಿ ಒಂದೇ ಒಂದು ಬಂಡೆಯಲ್ಲಿ ಕ ಕೊರೆದು ಅದು ಮಾಡಿರ್ತಕ್ಕಂಥ ದೇವಾಲಯ. ಸುತ್ತ ನೋಡಿ ಅದನ್ನು, ಅಲ್ಲಿ ಬಂಡೆ ಇದೆ, ಬಂಡೆಯನ್ನು ಕೊರೆದು ಮಾಡಿರ್ತಕ್ಕಂಥದ್ದು. ಇಲ್ಲಿ ಜಗನ್ಮಾತೆಯ ವಿಗ್ರಹನ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಅಲ್ಲಿ ನೋಡಿ, ಹಾಂ ನೋಡಿ, ಮಹಾಲಕ್ಷ್ಮಿ ವಿಗ್ರಹವನ್ನು ತೋರಿಸ್ತಾ ಇದ್ದಾರೆ. ಸತಿಪತಿಯರಿಬ್ಬರೂ ಸಹ ಒಂದು ಈ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥದ್ದು ನಾವು ನೋಡ್ಬೋದು. ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತೆ ನೀವು ಈ ದೇವಾಲಯಕ್ಕೆ ಹೋದಾಗ ಓಂ ರೀಂ ಶ್ರೀಂ ಸ್ವಾಹ, ಶ್ರೀಂ ಅಂತಕ್ಕಂಥದ್ದು ತಾಯಿಗೆ ಜಗನ್ಮಾತೆಯ ಬೀಜಾಕ್ಷರಿ ಮಂತ್ರ. ಇದು ಮೂಲ ಮಂತ್ರ ಶ್ರೀಂ ಅಂತ ಕರಿತೀವಿ, ಬೀಜಾಕ್ಷರಿ ಮಂತ್ರನೂ ಹೌದು. ಶ್ರೀಂ ನಮಃ, ಶ್ರೀಂ ಸ್ವಾಹ, ಶ್ರೀಂ ಮಹಾಲಕ್ಷ್ಮಿ ನಮೋ ನಮಃ, ಈ ಥರ ಮಂತ್ರಗಳನ್ನು ಹೇಳ್ಕೊಟ್ರೆ ನೀವು ಮಾಡಿಸಿರ್ತಕ್ಕಂಥ ಪೂಜೆ ಸಿದ್ಧಿ ಸಿಗುತ್ತೆ. ಬರೀ ಹಣ್ಣು ಕಾಯಿ ಓಡಿಸಿದ್ರೆ ಏನು ಸಿಗಲ್ಲ, ಪ್ರಸಾದ ಸಿಗುತ್ತೆ ಅಷ್ಟೇ, ಇನ್ನೇನು ಸಿಗಲ್ಲ. ಹಾಗಾಗಿ ಮಂತ್ರ ಹೇಳಿ ಶ್ರೀಂ ಅಂತ ನೀವು ಮನೇಲಿ ಕೂತ್ಕೊಂಡು ಹೇಳಿದ್ರು ಆಗುತ್ತೆ. ಅಥವಾ ಈ ಸನ್ನಿಧಾನಕ್ಕೆ ಬಂದಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಗಡೆ ಆಗಿರಲಿ, ಅಥವಾ ತಾಯಿ ಮುಂದೆ ಕೂತ್ಕೊಂಡು ಶ್ರೀಂ ಸ್ವಾಹ, ಶ್ರೀಂ ಮಹಾಲಕ್ಷ್ಮಿ ನಮೋ ನಮಃ, ಈ ಥರನಾಗಿರ್ತಕ್ಕಂಥ ಬೀಜ ಮಂತ್ರಗಳನ್ನು ಹೇಳಬೇಕಾಗತ್ತೆ. ಮಹಾವಿಷ್ಣುವಿಗೆ ಸಂಬಂಧಪಟ್ಟಿದ್ದಾರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಬೇಕಾಗತ್ತೆ. ನೋಡಿ, ಅಶ್ವತ್ಥ ಮರ, ಈ ಸನ್ನಿಧಾನದಲ್ಲಿರ್ತಕ್ಕಂಥ ಅಶ್ವತ್ಥ ಮರವನ್ನು ಸಹ ನೋಡ್ಬೋದು. ಅವತ್ತು ಹೆಚ್ಚು ಶ್ರಾವಣ ಶ್ರಾವಣ ಶನಿವಾರ ಆಗಿರ್ತಕ್ಕಂಥದ್ರಿಂದ ಜನಸಾಗರ ಅಲ್ಲಿದೆ. ಸುತ್ತಲಿನ ಒಂದೊಂದು ಸಮುದಾಯ ಭವನವೂ ಸಹ ಶುಭ ಕಾರ್ಯಗಳಿಗೆ ಸಮುದಾಯ ಭವನ ಕಾರ್ಯಕ್ರಮ. ತಾವೆಲ್ಲರೂ ಸಹ ನಮ್ಮ ಚಾನಲನ್ನು ಹೆಚ್ಚು ಹೆಚ್ಚು ನೋಡಬೇಕು, ಸಹಕಾರವನ್ನು ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಬೇರೊಬ್ಬರಿಗೆ, ನಿಮ್ಮ ಸಂಬಂಧಿಕರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ತೋರಿಸಿದಾಗ ಈ ಒಂದು ಕರ್ನಾಟಕದ ಅಥವಾ ತುಮಕೂರಲ್ಲಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರಗಳನ್ನು ಅವರು ದರ್ಶನ ಮಾಡಿದಾಗ ಆ ಒಂದು ಪುಣ್ಯದಲ್ಲಿ ನಿಮಗೂ ಪಾಲು ಸಿಗುತ್ತೆ. ಹಾಗಾಗಿ ನಾವು ಅದಕ್ಕೆ ಇಂಥ ಕ್ಷೇತ್ರಗಳನ್ನು ನಾವು ಹೆಚ್ಚು ಹೆಚ್ಚು ನಿಮಗೆ ತೋರಿಸ್ತಕ್ಕಂಥದ್ದು. ಸ್ವಯಂಭೂವಾಗಿ ಉದ್ಭವ ಆಗಿರ್ತಕ್ಕಂಥದ್ದು ಸ್ವಾಮಿ. ನೋಡಿ, ನಾವು ಈ ಒಂದು ದೇವಾಲಯಗಳನ್ನು ದರ್ಶನ ಯಾಕೆ ಮಾಡಬೇಕು ಅಂತಂದರೆ, ನಾನು ಹೇಳಿದ್ರೆ ಕರ್ಮಗಳನ್ನು ಕಳ್ಕೋಬೇಕು. ಕಲಿಯುಗದಲ್ಲಿ ಕರ್ಮ ಕಳೆಯೋದಿದೆ ಅಂದರೆ ನೀವು ಮುಕ್ತಿ ನಿಮಗಿಲ್ಲ. ಮಾನವರಾಗಿ ಹುಟ್ಟಿದ್ದೀವಿ ಅಂತಂದರೆ ಅದು ಪುಣ್ಯ ಅಂತ ನೀವು ಅಂದ್ಕೊಂಡಿದ್ದೀರಾ, ಅದು ಪುಣ್ಯ ಅಲ್ಲ, ಕರ್ಮ ಕಳೆಯೋದಕ್ಕೆ ಮಾನವರಾಗಿ ಹುಟ್ಟಿರೋದು. ಯಾಕೆಂದರೆ ಹಿಂದಿನ ಕರ್ಮ ಕಳ್ಕೊಳ್ಳೋದಕ್ಕೆ ನೀವು ಈ ಜನ್ಮದಲ್ಲಿ ಮಾನವರಾಗಿ ಹುಟ್ಟಿದ್ದೀರಾ. ಅದಕ್ಕೆ ಏನು ಮಾಡಬೇಕು? ಕರ್ಮ ಕಳ್ಕೊಳ್ಳೋಂಥ ಕೆಲಸಗಳನ್ನು ಮಾಡಬೇಕಾಗತ್ತೆ. ನೋಡಿ, ಗರ್ಭಗುಡಿ ಈಗ ಬಹಳ ಮುಖ್ಯವಾದಂಥ ಘಟ್ಟಕ್ಕೆ ಬರ್ತಿದ್ದೀವಿ. ವೆಂಕಟರಮಣ ಸ್ವಾಮಿ ಹಿಕ್ಕಲ್ ಬೆಟ್ಟ ಗರ್ಭಗುಡಿಯನ್ನು ತಮಗೆ ತೋರಿಸ್ತಾ ಇದ್ದಾರೆ. ಜನಸಾಗರ ಅಲ್ಲಿದೆ. ಮಹಾಮಂಗಳಾರತಿ ಕಾರ್ಯಕ್ರಮ ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ಆಗುತ್ತೆ. ನೋಡಿ, ಗರ್ಭಗುಡಿ ಚಿಕ್ಕದಾಗಿದೆ, ಯಾಕೆಂತಂದರೆ ಬಹಳ ಶತಮಾನಗಳ ಕಾಲ ಹಿಂದೆ ಸ್ಥಾಪನೆ ಆಗಿರ್ತಕ್ಕಂಥ ದೇವಾಲಯ. ತದೇಕಚಿತ್ತವಾಗಿ ನೋಡಿ, ಸ್ವಾಮಿನ ಕರೆಕ್ಟಾಗಿ ನೋಡಿ ಅಬ್ಸರ್ವ್ ಮಾಡಿ. ಆ ಸ್ವಾಮಿ ಕೆಳಗಡೆ ನೋಡಿ, ಇಲ್ಲಿ ನೋಡಿ, ಅಲ್ಲಿ ತೋರಿಸ್ತಾ ಇದ್ದಾರೆ. ಸ್ವಾಮಿ ಕೆಳಗೆ ಇರ್ತಕ್ಕಂಥದ್ದು ಉದ್ಭವ ಲಿಂಗ, ಉದ್ಭವ ಸ್ವಾಮಿ ಸಾಲಿಗ್ರಾಮದಲ್ಲಿದೆ. ಅದು ಹೂವಿನ ಅಲಂಕಾರ ಮಾಡಿದ್ದಾರೆ, ಅದಕ್ಕೂ ಸ್ವಲ್ಪ ಬೆಳ್ಳಿಯ ಒಂದು ಅಲಂಕಾರ ಮಾಡಿದ್ದಾರೆ. ಅದು ಉದ್ಭವ ಸಾಲಿಗ್ರಾಮ. ಹಿಂದ್ಗಡೆ ಇರ್ತಕ್ಕಂಥದ್ದು ಸುಮಾರು ನಾಲ್ಕು ಅಡಿ ಎತ್ತರ ಇರ್ತಕ್ಕಂಥದ್ದು ಸ್ವಾಮಿ ವಿಗ್ರಹ. ಇದು ಅಗಸ್ತ್ಯ ಮಹಾಮುನಿಗಳು ತಪಸ್ಸಿಗೆ ಮೆಚ್ಚಿ ಸ್ವಾಮಿ ಸ್ವಯಂಭೂವಾಗಿ ಉದ್ಭವ ಆಗಿರ್ತಕ್ಕಂಥ ಸಾಲಿಗ್ರಾಮ ವಿಗ್ರಹ. ಇಲ್ಲಿ ಉದ್ಭವದ ನಂತರವೇ ಅವನು ತಿರುಪತಿಗೆ ಹೋಗಿ ನೆಲೆಸ್ತಾ ಅಂತಕ್ಕಂಥದ್ದು ಇಲ್ಲಿನ ಇತಿಹಾಸ.
ಅದಕ್ಕೆ ತಿರುಪತಿಗಿಂತ ಮುಂಚೆ ಇಲ್ಲಿ ಯಾರೇ ತಿರುಪತಿಗೆ ಹೋಗೋಕ್ಕಾಗೋದಿಲ್ವೋ, ನೀವು ಇಲ್ಲಿ ಬಂದು ಸ್ವಾಮಿ ದರ್ಶನ ಮಾಡಿದ್ರೆ ತಿರುಪತಿಗೆ ಹೋದಷ್ಟೇ ಪುಣ್ಯ ಸಿಗುತ್ತೆ ನಿಮಗೆ. ಹಾಗಾಗಿ ಇಂಥ ಸ್ಥಳಗಳನ್ನು ಹೆಚ್ಚು ಹೆಚ್ಚು ನೀವು ಆ ಒಂದು ಭೇಟಿ ಕೊಟ್ಟಾಗ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಆ ಶಕ್ತಿ ಏನು ಅನ್ನತಕ್ಕಂಥದ್ದು. ಸ್ವಾಮಿ ಆಶೀರ್ವಾದವನ್ನು ನಾವು ಪಡ್ಕೋಬೇಕು. ನಾಲ್ಕು ಅಡಿ ಹಿಂದ್ಗಡೆ ಇದೆ ನೋಡಿ ಸ್ವಾಮಿ ವಿಗ್ರಹ, ಎಷ್ಟು ಚೆನ್ನಾಗಿ ಅದು ಕೆತ್ತಲ್ಪಟ್ಟಿರ್ತಕ್ಕಂಥದ್ದು. ಇದು ಮಾತ್ರ ಅದು ಉದ್ಭವ ಸಂಪೂರ್ಣವಾಗಿ ಸುಮಾರು ಎರಡು ಅಡಿ ಇರ್ತಕ್ಕಂಥ ಉದ್ಭವ ಸಾಲಿಗ್ರಾಮ ಅಂತ ಕರೀತಾರೆ. ಯಾಕೆಂದರೆ ಶ್ರೀಮನ್ ನಾರಾಯಣ ಯಾವಾಗಲೂ ಸಾಲಿಗ್ರಾಮ ರೂಪದಲ್ಲೇ ಉದ್ಭವ ಆಗೋದು ಅವನು. ಶ್ರೀನಿವಾಸ ಸನ್ನಿಧಾನ, ವೆಂಕಟೇಶ್ವರನ ಸನ್ನಿಧಾನ ಅಂತಲೂ ಸಹ ಕರಿಬೋದು. ಅವತ್ತು ಹೆಚ್ಚು ಜನಸಾಗರ ಇದ್ದರಿಂದ ಸ್ವಾಮಿಗೆ ಹೆಚ್ಚು ಅಲಂಕಾರ ಆಗ್ತಾ ಇದೆ. ನಾವು ಕೂತ್ಕೊಂಡು ನೋಡಿ ಅಲ್ಲಿ ಹೇಳೋದಿಲ್ಲ, ಧ್ಯಾನ ಸ್ವಾಮಿಯನ್ನು ನೋಡ್ತಕ್ಕಂಥ ದೃಷ್ಟಿಯಿಂದ ಧ್ಯಾನಾಸಕ್ತರಾಗಿ ಮಂತ್ರವನ್ನೇ ಹೇಳ್ಬೇಕಲ್ಲಿ. ಅಲ್ಲಿ ಹೋದಾಗ ನೀವು ಬೇರೆ ಇನ್ನೇನು ಹೇಳಬಾರ್ದು, ಮಂತ್ರ ಹೇಳ್ತಾ ಇದ್ರೆ ಸಾಕು, ನಿಮಗೇನು ಎಲ್ಲವೂ ಸಿಗುತ್ತೆ. ನಿಮಗೆ ನೀವೇನು ಅಂದ್ಕೊಂಡಿದ್ದೀರಾ ಅದಾಗಬೇಕು ಅಂತಂದರೆ ಶ್ರೀಮನ್ ನಾರಾಯಣನ ಆರಾಧನೆ ಮಾಡಿ ಓಂ ನಮೋ ನಾರಾಯಣ ನಮೋ ನಮಃ, ಓಂ ನಾರಾಯಣಾಯ ನಮೋ ನಮಃ ಅಂದರೂ ಸಾಕು ನಿಮಗೆ. ಭಗವಂತ ನಿಮಗೆ ವೈಕುಂಠ ಪ್ರಾಪ್ತಿ ಆಗ್ತದೆ, ನಿಮ್ಮ ಕರ್ಮ ಕಡಿಮೆ ಆಗುತ್ತೆ. ನಾವು ಅದಕ್ಕೋಸ್ಕರ ನಿಮಗೆ ಇಂಥ ಸನ್ನಿಧಾನ ತೋರಿಸಿ ನಿಮ್ಮ ಕರ್ಮಗಳನ್ನು ಕಳಿಬೇಕು, ಕಳ್ಕೊಳ್ಳಿ ಅನ್ನೋದಕ್ಕೆ ನಾವು ಇಂಥ ನಮ್ಮ ಚಾನಲ್ ಮುಖಾಂತರ ನಿಮ್ಮೆಲ್ಲರನ್ನೂ ಸಹ ನಾವು ಕೇಳ್ಕೊಳ್ತಕ್ಕಂಥದ್ದು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಸ್ವಾಮಿಗೆ ಮಹಾಮಂಗಳಾರತಿ ಆಗುತ್ತೆ. ಪಂಚಾಮೃತ ಅಭಿಷೇಕ ಆಗಿ, ಎಲ್ಲ ಜಲಾಭಿಷೇಕ ಆಗಿ, ಅರಿಶಿಣದ ಅಭಿಷೇಕ ಆಗಿ ಸ್ವಾಮಿಗೆ ಅಲಂಕಾರ, ಹೂವಿಂದ ಅಲಂಕಾರ ಮಾಡಿದ್ದಾರೆ. ಇನ್ನೇನು ಸ್ವಲ್ಪ ಸ್ವಾಮಿಗೆ ಆ ಒಂದು ಮಹಾಮಂಗಳಾರತಿ ಕಾರ್ಯಕ್ರಮವನ್ನು ಇನ್ನು ಸ್ವಲ್ಪ ಹೊತ್ತಲ್ಲಿ ಅರ್ಚಕರು ನಡೆಸ್ಕೊಡ್ತಾರೆ. ನೋಡಿ, ಬಂದಂಥ ಭಕ್ತರಿಗೆ ನಾನು ಮೊದಲು ಹೇಳಿದಾಗೆ ಇಲ್ಲಿ ಅನ್ನದಾಸೋಹ, ಆ ಬರ್ತಕ್ಕಂಥ ಭಕ್ತರಿಗೆ ಆವತ್ತಿನ ಪೂಜಾ ಕಾರ್ಯಕ್ರಮ ಯಾರು ಮಾಡ್ತಾರೆ ಅವರೆಲ್ಲರೂ ಸಹ ಅನ್ನದಾಸೋಹಕ್ಕೆ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಬಂದಂಥ ಭಕ್ತರು ಮಹಾಪ್ರಸಾದವನ್ನು ಸೇವಿಸಿ ಸ್ವಾಮಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ಬೋದು. ವಿಶೇಷ ಸನ್ನಿಧಾನ, ವಿಶೇಷ ಪೂಜಾ ದಿನಗಳಲ್ಲಿ ಇದನ್ನು ಮಾಡ್ತಾರೆ. ತಾವೆಲ್ಲರೂ ಸಹ ನಾನು ಹೇಳಿದಾಗೆ ನೀವು ಹೆಚ್ಚು ಹೆಚ್ಚು ಭೇಟಿಯನ್ನು ಕೊಟ್ಟು ಬಿಡುವನ್ನು ಮಾಡಿಕೊಂಡು ನಿಮ್ದು ಎಷ್ಟೇ ಕಾರ್ಯಗಳಿರ್ಬೋದು, ನಾವೇನೇ ಸಂಪಾದನೆ ಮಾಡ್ಬೋದು, ಎಷ್ಟೇ ಹಣ ಆಸ್ತಿ ಅಂತಸ್ತಿದ್ರೂ ಸಹ ಭಗವಂತನ ಸನ್ನಿಧಾನಕ್ಕೆ ಹೋಗಿ ನಾವಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದಾಗ, ಕರ್ಮವನ್ನು ಕಳ್ಕೊಂಡಾಗ ಮಾತ್ರ ನಮಗೆ ಮುಕ್ತಿ ಸಿಗೋದಕ್ಕೆ ಸಾಧ್ಯ, ನಮ್ಮ ಹಣದಿಂದ ಮುಕ್ತಿ ಸಿಗೋದಿಲ್ಲ ಅಂತ ಹೇಳ್ತಾ ನಮ್ಮ ಚಾನಲ್ನ ವೀಕ್ಷಣೆ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.